ತಮೇವ Lokashankaram Namami Shankaram ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಇವತ್ತಿನ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಉಪನ್ಯಾಸದಲ್ಲಿ ಮುಖ್ಯವಾದ ವಿಷಯ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಹತ್ತನೇ ಸರ್ಗದ ವಿಷಯವನ್ನು ತಗೊಂಡಿದ್ದೀವಿ. ಈ ಹಿಂದಿನ ಸಂಚಿಕೆಯಲ್ಲಿ ನಾವು ಋಷ್ಯಶೃಂಗರ ಬಗ್ಗೆ ತಿಳ್ಕೊಳ್ತಾ ಇದ್ದಾಗ ಒಂಬತ್ತನೇ ಸರ್ಗ ಬಾಲಕಾಂಡ ಇದನ್ನು ನೋಡಿದ್ವಿ. ಸುಮಂತ್ರ ಅನ್ನುವಂತಹ ದಶರಥನಿಗೆ ಮಂತ್ರಿಯೂ ಹೌದು, ಸಾರಥಿಯೂ ಹೌದು. ಅಂತಹವನು, ನಾನು ಒಂದು ಕಥೆಯನ್ನು ಕೇಳಿದ್ದೆ ಹಿಂದೆ, ಬ್ರಹ್ಮನ ಮಾನಸ ಕುಮಾರನಾದಂತಹ ಸನತ್ಕುಮಾರರು ಕೃತಯುಗದಲ್ಲಿ ಹೇಳಿದಂಥ ಒಂದು ಕಥೆ ಅಂತ ಒಂದು ಕೇಳ್ಕೊಂಡು ಬಂದಿದ್ದೆ. ಆಗ ಮುಂದೆ ರಘುವಂಶದಲ್ಲಿ ದಶರಥ ಮಹಾರಾಜ ಅನ್ನುವಂತಹ ಒಬ್ಬ ರಾಜನಿರ್ತಾನೆ. ಅವನಿಗೆ ಪುತ್ರರಿರೋದಿಲ್ಲ, ತುಂಬ ವ್ಯಥೆಯನ್ನು ಮಾಡ್ತಾ ಇರ್ತಾನೆ. ಆಗ ಅವನು ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ತನ್ನ ಗುರು ಹಿರಿಯರನ್ನು ಕೇಳಿಕೊಂಡಾಗ ವಿಧಿವತ್ತಾಗಿ ಮಾಡಿಸ್ತಕ್ಕಂತಹ ಒಬ್ಬ ಪುರೋಹಿತರಿಂದ ಇದನ್ನು ಮಾಡಬೇಕಪ್ಪ ಅಂತ ಆಜ್ಞೆಯನ್ನು ಮಾಡಲಾಗಿ, ಯಾರು ಆ ಯಾಗವನ್ನು ಮಾಡಿಸ್ತಾರೆ ಅಂತ ಕೇಳಿದಾಗ, ನೋಡು, ಹೀಗೆ Rishyashringa ಮಹರ್ಷಿಗಳು ಅಂತ ಒಬ್ಬರಿದ್ದಾರೆ, ಅವರನ್ನು ನೀನು ಇಟ್ಕೊಂಡು ಮಾಡಬೇಕು ಅಂತ ಒಂದು ಮಾತು ಬಂದಾಗ ಆ ಚರಿತ್ರೆಯನ್ನು ಹೇಳ್ತಾ ಹೋಗ್ತಾ ಇರುವಂತಹ ಒಂದು ಸಂದರ್ಭ.
ವಿಭಾಂಡಕ ಮಹರ್ಷಿಗಳ ಆಶ್ರಮದಲ್ಲಿಯೇ ಋಷ್ಯಶೃಂಗರಿರ್ತಾರೆ. ಅವರು ಸದಾ ಅಧ್ಯಯನ ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಇವರಿಗೆ ಲೌಕಿಕ ಪ್ರಪಂಚದ ಸುಳಿವೇ ಇರೋದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಅವರನ್ನು ಅಂಗರಾಜ್ಯಕ್ಕೆ ಕರಬೇ ಕರ್ಕೊಂಡು ಬಂದು ಬರಬೇಕು ಅನ್ನುವಂಥ ಒಂದು ಮಾತು ಬರುತ್ತೆ. ಅಂಗರಾಜ್ಯದಲ್ಲಿ ಆಧಿಪತ್ಯವನ್ನು ವಹಿಸಿಕೊಂಡಂತಹವನು ರೋಮಪಾದ ಅನ್ನುವಂತಹ ರಾಜ. ತನ್ನ ಶಾಸನದಲ್ಲಿ ಸ್ವಲ್ಪ ಅಧರ್ಮವಾಯಿತು ಅನ್ನುವ ಕಾರಣದಿಂದ ಆ ಅಂಗರಾಜ್ಯದಲ್ಲಿ ಬೆಳೆ ಮಳೆ ಏನೂ ಇಲ್ಲದೆ ಜನರು ವ್ಯಥೆಯನ್ನು ಪಡಿಬೇಕಾಗಿರುವಂಥ ಒಂದು ಪರಿಸ್ಥಿತಿ, ಅನಾವೃಷ್ಟಿ. ಆಗ ಈ ಅನಾವೃಷ್ಟಿಯು ತೊಲಗಿ ಸುವೃಷ್ಟಿ ಪ್ರಾಪ್ತಿಯಾಗಬೇಕು ಅನ್ನುವಂತಹದ್ದಾದರೆ ಎಲ್ಲವೂ ಒಳ್ಳೆಯದಾಗತ್ತೆ ಅಂತ ಹೇಳಿ ಅಂಗರಾಜ್ಯಕ್ಕೆ ಅಧಿಪತಿಯಾದ ರೋಮಪಾದನ ಗುರು ಹಿರಿಯರು ಹೇಳಿರ್ತಾರೆ. ಇವರನ್ನು ಹೇಗೆ ಕರ್ಕೊಂಡು ಬರೋದು ಅಂತ ಹೇಳಿದರೆ, ಕಳಿಸು ಮಂತ್ರಿಗಳನ್ನೆಲ್ಲ ಅವ್ರು ಕರ್ಕೊಂಡ್ಬರ್ತಾರೆ ಅಂತ ಹೇಳಿದಾಗ ಮಂತ್ರಿಗಳು ಪುರೋಹಿತರು ಎಲ್ಲರೂ ಸ್ವಲ್ಪ ಭಯ ಪಡ್ತಾರೆ. ನೀವು ಹೇಳ್ತಾ ಇದ್ದೀರಿ ಮಹಾಘೋರ ತಪಸ್ವಿಗಳಾದಂತಹ ಋಷ್ಯಶೃಂಗರನ್ನು ಆ ಆಶ್ರಮದ ಪರಿಸರದ ಒಂದು ಭಾಗವನ್ನು ಬಿಟ್ಟು ಹೊರಗಡೆ ಬಂದಂತಹದ್ದೇ ಇಲ್ಲ ಅಂತ, ಅಂಥವ್ರನ್ನ ಕರ್ಕೊಂಡು ಬರಬೇಕಾದ್ರೆ ಅವ್ರಿಗೇನಾದರೂ ಸಿಟ್ಟುಗಿಟ್ಟು ಬಂದು ಆ ಸಿಟ್ಟಿನಿಂದ ನಮ್ಮನ್ನು ಶಪಿಸಿ ಬಿಟ್ಟರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳಿ? ಆದ್ದರಿಂದ ನನಗೆ ಭಯ ಆಗ್ತಾ ಇದೆ ಅಂತ ಒಬ್ಬೊಬ್ಬ ಮಂತ್ರಿಯು ಅಂಗರಾಜ್ಯದ ಅಧಿಪತಿಯಾದಂಥ ರೋಮಪಾದನಿಗೆ ಹೇಳಿದರು ಅನ್ನುವಂತಹದ್ದು ಒಂದು ಮಾತು ಒಂಬತ್ತನೇ ಸರ್ಗದಲ್ಲಿ ನಾವು ನೋಡಿದ್ವಿ. ಇನ್ನು ಹತ್ತನೇ ಸರ್ಗದಲ್ಲಿ ಪುನಃ ಸುಮಂತ್ರನು ಮಹಾರಾಜನಾದಂತಹ ದಶರಥನಿಗೆ ಹೇಳ್ತಾನೆ. ಏನು ಅಂತ ಹೇಳಿದರೆ, ಸುಮಂತ್ರಶ್ಚೋದಿತೋ ರಾಜ್ಞಾ ಪ್ರೋವಾಚೇದಂ ವಚಸ್ತದಾ ಅಥ ಋಷ್ಯಶೃಂಗಃ ತ್ವಾನೀತಃ ಏನಾ ಉಪಾಯೇನ ಮಂತ್ರಿಭಿಃ ಏನೋಪಾಯೇನ ಮಂತ್ರಿಭಿಃ. ಮಂತ್ರಿಗಳಿಂದ ಒಂದು ಉಪಾಯವನ್ನು ಮಾಡಲಾಯಿತು. ಏನು ಅಂದರೆ ಅವರಿಗೆ ವಿಷಯದ ಅಭಿಲಾಷೆಯೇ ಇಲ್ಲದೇ ಇರುವಂತಹ ಕಾರಣದಿಂದ ಈ ರೀತಿಯಾದ ವಿಷಯ ಭೋಗ ಭಾಗ್ಯಗಳನ್ನೆಲ್ಲ ತೋರಿಸಿದರೆ ಅದರಿಂದ ಏನಾದರೂ ಅವರು ಆಕರ್ಷಿತರಾದರೆ ನಮ್ಮ ಕೆಲಸ ಸುಸೂತ್ರವಾಗಿ ಆಗತ್ತೆ, ಇದರಿಂದ ಯಾವ ದೋಷವೂ ಇಲ್ಲ. ಯಾಕೆ ಅಂತ ಕೇಳಿದರೆ, ಈ ಋಷ್ಯಶೃಂಗ ಮಹರ್ಷಿಗಳು ಕಾಲಿಟ್ಟ ಕೂಡಲೇ ಅಲ್ಲಿ ಒಳ್ಳೆ ಮಳೆ ಬೆಳೆ ಬಂತು ಅಂದರೆ ಅದು ಅವರ ಗೌರವವೇ ಸೂಚಿಸುವ ರೀತಿಯಲ್ಲಿ ಆಗತ್ತೆ ವಿನಃ ಅವ್ರಿಗೆ ಯಾವ ಅಪಚಾರವೂ ಅದರಿಂದ ಆಗುವುದಿಲ್ಲ ಅಂತ ಹೇಳಿ ಒಂದು ಮಂತ್ರಿ ಪರಿಷತ್ತು ರಾಜನ ಹತ್ರ ಹೇಳ್ತಾರೆ. ಹೇಳಿದಾಗ ರಾಜ ಸ್ವಲ್ಪ ಭಯದಿಂದಲೇ ಅಂಗೀಕಾರವನ್ನು ಮಾಡ್ತಾರೆ. ಆಗ ನಾವು ಕೇಳಿದ್ದೀವಿ, ಅವರಿಗೆ ಅನಭಿಜ್ಞ ಸ ನಾರೀಣಾಂ ವಿಷಯಾಣಾಂ ಸುಖಸ್ಯ ಚ. ಅನಭಿಜ್ಞ ಸಹ ನಾರೀಣಾಂ ವಿಷಯಾಣಾಂ ಸುಖಸ್ಯ ಚ. ವಿಷಯಗಳು ಅಂದರೆ ಇಂದ್ರಿಯಗಳು, ಇಂದ್ರಿಯ ಸುಖಗಳನ್ನು ಅವರು ತಿಳ್ಕೊಂಡಿಲ್ಲ. ಇವರು ನಾರಿಯರು, ಇವರು ಪುರುಷರು ಅನ್ನುವಂತಹ ಭೇದ ಬುದ್ಧಿಯೂ ಅವರಿಗೆ ಇಲ್ಲ. ಈ ರೀತಿಯಾದ ಒಂದು ಮಟ್ಟದಲ್ಲಿ ಅವರು ಇರುವಂತಹ ಒಬ್ಬ ತಪಸ್ವಿಗಳು ಅಂತ ಕೇಳಿದ್ವಿ. ಆದ್ದರಿಂದ ನಮ್ಮ ಜೊತೆಗೆ ಕೆಲವೊಂದು ಸ್ತ್ರೀಯರನ್ನು ಕರ್ಕೊಂಡು ಹೋಗ್ತೀವಿ. ಯಾಕೆ ಅಂದರೆ ಅವರು ಕೋಮಲವಾದ ಮನಸ್ಸು ಉಳ್ಳವರು. ಆ ಋಷ್ಯಶೃಂಗರನ್ನು ಅವರಲ್ಲಿರುವಂತಹ ಯಾವ ಒಂದು ಮನಸ್ಸಿದೆಯೋ ಅದನ್ನು ತಿಳ್ಕೊಂಡು ಕರ್ಕೊಂಡು ಬರೋದಕ್ಕೆ ಅನುಕೂಲವಾಗತ್ತೆ ಅನ್ನುವಂತಹ ಒಂದು ಕಾರಣವನ್ನು ಇಟ್ಕೊಂಡು ಅವರು ಕರ್ಕೊಂಡು ಮುಂದೆ ನಡೆದಿದ್ದಾರೆ. ಆ ಸ್ತ್ರೀಯರೆಲ್ಲರೂ ಹೋಗಿ ವಿಭಾಂಡಕ ಮಹರ್ಷಿಗಳ ಆಶ್ರಮ ಪ್ರದೇಶವಾದ ಶೃಂಗೇರಿ ಈ ಜಾಗಕ್ಕೆ ಬಂದಿದ್ದಾರೆ. ಅಲ್ಲಿ ಆ ಆಶ್ರಮ ಪರಿಸರವನ್ನು ಸೇರಿದ್ದಾರೆ. ಆಶ್ರಮಸ್ಯ ವಿದೂರೇಸ್ಮಿನ್ ಯತ್ನಂ ಕುರ್ವಂತಿ ದರ್ಶನೆ ಋಷಿಪುತ್ರಸ್ಯ ಧೀರಸ್ಯ ನಿತ್ಯಮಾಶ್ರಮವಾಸಿನಃ ಪಿತುಃ ಸ ನಿತ್ಯಸಂತುಷ್ಟಃ ನಾತಿ ಚಕ್ರಾಮ ಚಾಶ್ರಮಾತ್ ನ ತೇನ ಜನ್ಮ ಪ್ರಭೃತಿ ದೃಷ್ಟಪೂರ್ವಂ ತಪಸ್ವಿನಾ ಸ್ತ್ರೀ ವಾ ಪುಮಾನ್ ವಾ ಯಚ್ಚಾನ್ಯತ್ ಸರ್ವಂ ನಗರ ರಾಷ್ಟ್ರಜಂ ತತಃ ಕದಾಚಿತ್ತಂ ದೇಶಂ ಆಜಗಾಮ ಯದೃಚ್ಛಯಾ. ಈ ಆಶ್ರಮ ಪ್ರದೇಶ ಹತ್ತಿರದಲ್ಲೇ ಇತ್ತು. ಇವರೆಲ್ಲರೂ ನೋಡ್ತಾ ಇದ್ದರು. ಅವರು ಹೊರಗಡೆನೇ ಬರ್ತಿರಲಿಲ್ಲ. ಯಾಕೆ? ಅವ್ರಿಗೇನೂ ಅದರ ಅವಶ್ಯಕತೆಯೇ ಇರಲಿಲ್ಲ. ಆ ಆಶ್ರಮದ ಒಳಗಡೆನೇ ಇರೋದು, ಅಲ್ಲೇ ತಪಸ್ಸು ಮಾಡ್ತಾ ಇರೋದೇ ಅವ್ರ ಕೆಲಸ.
ಅದಕ್ಕೇನೆಲ್ಲ ಸಹಕಾರಿಯಾದಂತಹ ಉಪಾಯಗಳು ಬೇಕೋ ವಿಭಾಂಡಕ ಮಹರ್ಷಿಗಳು ಮಾಡಿಕೊಳ್ಳೋರು. ಪಿತುಃ ಸ ನಿತ್ಯ ಸಂತುಷ್ಟ ನಾತಿಚಕ್ರಾಮ ಚಾಶ್ರಮಾತ್. ಆಶ್ರಮಾತ್ ಆಶ್ರಮದಿಂದ ನ ಅತಿಚಕ್ರಾಮ, ಹೊರಗಡೆನೆ ಬರ್ತಿರ್ಲಿಲ್ಲ, ಅಲ್ಲೇ ಆಶ್ರಮದಲ್ಲೇ ಕೂತ್ಕೊಂಡು ಅಲ್ಲೇ ಅವರು ತಪಸ್ಸನ್ನು ಮಾಡ್ತಾ ತನ್ನ ದಿನಗಳನ್ನು ಕಳೀತಾ ಇದ್ದರು ಋಷ್ಯಶೃಂಗರು. ಈ ಸಂದರ್ಭದಲ್ಲಿ ಏನಾಯಿತು, ಅಕಸ್ಮಾತ್ತಾಗಿ ಒಂದು ದಿನ ವಿಭಾಂಡಕ ಮಹರ್ಷಿಗಳು ಅಲ್ಲಿಂದ ಹೊರಗೆ ಹೋ ಹೋಗುವಂತಹ ಒಂದು ಪರಿಸ್ಥಿತಿ ಬಂತು. ಹೊರಗೆ ಹೋದಾಗ ಆಗ ಈ ಋಷ್ಯಶೃಂಗ ಮಹರ್ಷಿಗಳು ಆಶ್ರಮದಿಂದ ಹೊರಗೆ ಬಂದ್ರಂತೆ. ಆಗ ಆ ಸ್ತ್ರೀಯರು, ಯಾರು ಆ ಮಂತ್ರಿಗಳು ಕರ್ಕೊಂಬಂದಂತಹ ಸ್ತ್ರೀಯರು, ಮಂತ್ರಿ ಪರಿಷತ್ತರವರು, ಪುರೋಹಿತರು, ಇವರೆಲ್ಲರೂ ಸೇರಿ ಇದೇ ಸರಿಯಾದ ಸಂದರ್ಭ ಅಂತ ಯೋಚಿಸಿ ಆ ಋಷ್ಯಶೃಂಗರು ಇರುವಂತಹ ಪ್ರದೇಶಕ್ಕೆ ಹೋಗಿ ಅವರ ಹತ್ರ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆಗ ಅವರಿಗೆ ಇವರು ಸ್ತ್ರೀಯರ, ಪುರುಷರ, ನಪುಂಸಕರ ಯಾರು ಬಂದಿದ್ದಾರೆ ಏನೂ ಅವರಿಗೆ ಗೊತ್ತಿಲ್ಲ, ಯಾವುದೇ ರೀತಿಯಾದ ಪರಿಚಯವೂ ಇಲ್ಲ. ಆದರೆ ಅವರ ಹೃದಯದಲ್ಲಿ ಏನೋ ಮಾತಾಡಬೇಕು ಅವ್ರ ಜೊತೆಗೆ ಅನ್ನುವಂತಹ ಒಂದು ಭಾವವು ಮೂಡಿದೆ. ಆದ್ದರಿಂದ ಆ ಸ್ತ್ರೀಯರು ಮಾತಾಡುವಂತಹದ್ದನ್ನೇ ಕಾಯ್ತಾ ಇದ್ದು ಸ್ತ್ರೀಯರು ಇವ್ರ ಹತ್ರ ಮಾತಾಡ್ತಾರೆ. ಏನಂತ? ಹೇ ಋಷಿಪುತ್ರರೇ, ಇಲ್ಲಿ ನೀವೊಬ್ಬರೇ ಇದ್ದು ಏನು ಮಾಡ್ತಾ ಇದ್ದೀರಿ, ನೀವು ಯಾರು, ನಿಮ್ಮ ಹೆಸರೇನು ಇತ್ಯಾದಿಗಳನ್ನು ವಿಚಾರಿಸ್ತಾರೆ. ಆಗ ಅವರು ಹೇಳ್ತಾರೆ ಋಷ್ಯಶೃಂಗರು, ನಾನು ವಿಭಾಂಡಕ ಮಹರ್ಷಿಗಳ ಸುಪುತ್ರ, ನನ್ನ ಕೆಲಸ ಏನು? ತಪಸ್ ಮಾಡೋದು, ತಪಸ್ ಮಾಡ್ಕೊಂಡಿರೋದೇ ನಂದು ಕೆಲಸ. ಅಂದಂಗೆ ನೀವೆಲ್ಲರೂ ಯಾರು, ನೀವಿಲ್ಲಿ ಯಾಕೆ ಬಂದಿದ್ದೀರಿ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ತಾರೆ. ಹಾಗೆ ನೋಡಿ, ಆ ಒಂದು ತಪಸ್ಸಿನ ಪ್ರಭಾವ, ಸಂಸ್ಕಾರದ ಬಲ. ಇದಮರ್ಘ್ಯಂ ಇದಂ ಪಾದ್ಯಂ ಇದಂ ಮೂಲಂ ಇದಂ ಫಲಂ ಪ್ರತಿಗೃಹ್ಯತು ತಾಂ ಪೂಜಾಂ ಸರ್ವಾ ಏವ ಸಮುತ್ಸುಕಾಃ. ಸರ್ವಾಃ ಏವ ಸಮುತ್ಸುಕಾಃ. ಅತ್ಯಂತ ಉತ್ಸುಕತೆಯಿಂದ ಈ ಹುಡುಗನ ನಡೆ, ಈ ಹುಡುಗನ ವಿಚಾರವನ್ನು ಗಮನಿಸ್ತಾ ಇದ್ದಂತಹ ಆ ಸ್ತ್ರೀಯರಿಗೆ ಇದಮರ್ಘ್ಯಂ ಇದಂ ಪಾದ್ಯಂ, ಬನ್ನಿ, ಕಾಲು ತೊಳ್ಕೊಳ್ಳೋಕೆ ನೀರು ತಗೊಳ್ಳಿ. ಇಲ್ಲಿ ನನಗೆ ಒಂದು ಕಥೆ ನನಗೆ ನೆನಪು ಬರ್ತಾ ಇದೆ. ಈ ಮಾಹಿಷ್ಮತಿ ನಗರದಲ್ಲಿ ಮಂಡನ ಮಿಶ್ರರು ಇದ್ದಂತಹ ಸಂದರ್ಭದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಇವರ ಹತ್ರ ವಾದಕ್ಕಾಗಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವ್ರ ಮನೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ರಂತೆ. ಕೇಳಿದಾಗ ಅಲ್ಲಿದ್ದಂತಹ ಜನರು ಶಂಕರ ಭಗವತ್ಪಾದರಿಗೆ ಹೇಳಿದ್ರಂತೆ, ಈ ಊರಿನಲ್ಲೇ ಯಾವುದು ಅತಿ ದೊಡ್ಡದಾದ ಮನೆ ಇದೆಯೋ, ಜಯ ಪತಾಕೆಗಳು ಹಾರಾಡ್ತಾ ಇದೆಯೋ ಅದೇ ಮಂಡನ ಮಿಶ್ರರ ಮನೆ. ಅವರ ಮನೆಯ ಹತ್ರ ಗಿಳಿಗಳು ಗೂಡುಗಳನ್ನು ಕಟ್ಕೊಂಡು ಪರಸ್ಪರ ಕರ್ಮಸಿದ್ಧಾಂತದ ಮಾತುಗಳನ್ನು ಆಡ್ತಾ ಇರುತ್ತೆ. ಆ ಮನೆಯನ್ನು ನೀವು ಗುರುತು ಹಿಡ್ಕೊಂಡು ಹೋಗಬಹುದು ಅಂತ ಹೇಳಿದ್ರಂತೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಆ ಋಷಿ ಆಶ್ರಮದ ಪರಿಸರದಲ್ಲಿ ಇದ್ರೇ ಸಾಕು, ಅಲ್ಲಿನ ಯಾವ ಪದ್ಧತಿಗಳಿದೆಯೋ ಅದು ತನಗೆ ತಾನೇ ಬರುತ್ತೆ. ಇವರಿಗೆ ಕೊಡಬಹುದು, ಇವರಿಗೆ ಕೊಡಬಾರದು, ಇವ್ರಿಗೆ ಸತ್ತರ್ ಸತ್ಕರಿಸಬೇಕು, ಇವ್ರಿಗೆ ಸತ್ಕರಿಸಬಾರದು, ಈ ರೀತಿಯಾದಂತಹ ಕುಬುದ್ಧಿ ಅಲ್ಲಿರೋದಿಲ್ಲ. ಹಾಗಾಗಿ ಆ ಸ್ತ್ರೀಯರನ್ನೆಲ್ಲರನ್ನೂ ಕರೆಸ್ಕೊಂಡಾಗ, ತಗೊಳ್ಳಿ, ಇದು ನಿಮಗೆ ಅರ್ಘ್ಯ, ಇದು ನಿಮಗೆ ಪಾದ್ಯ, ನಿಮಗೆ ಇದೇ ಫಲಗಳು, ಇದೇ ಮೂಲಗಳು ಅಂತ ಹೇಳಿ ಆ ಋಷ್ಯಶೃಂಗರು ಅವರಿಗೆ ಕೊಟ್ಟಿದ್ದಾರೆ. ಕೊಟ್ಟಂತಹ ಸಂದರ್ಭದಲ್ಲಿ ಅವರು ಅದನ್ನೆಲ್ಲ ಸ್ವೀಕರಿಸಿ ಒಳಗೆ ಒಂದು ರೀತಿಯಾದ ಗಾಬರಿ ಅವರಿಗೆ. ಯಾಕೆ ಗಾಬರಿ? ಅಯ್ಯೋ, ವಿಭಾಂಡಕರು ಯಾವಾಗ ಬಂದ್ಬಿಡ್ತಾರೋ ಏನೋ, ನಮ್ಮ ಕೆಲಸ ನಾವು ಸಾಧನೆ ಮಾಡ್ಕೊಂಡು ಹೋಗಬೇಕಲ್ಲ ಅಂತ. ಹೀಗಿದ್ದಾಗ ಅವರೇನು ಮಾಡ್ತಾರೆ, ಪುನಃ ಇವರಿಗೆ ಒಂದಷ್ಟು ಸಿಹಿ ತಿಂಡಿಗಳನ್ನು ಕೊಡ್ತಾರೆ. ಆ ಸಿಹಿ ತಿಂಡಿಗಳು ಜೀವನದಲ್ಲೇ ಅವ್ರು ತಿಂದಿರಲ್ಲ. ಯಾಕೆ? ಅವರ ಆಶ್ರಮವಾಸಿಗಳು. ಯಾವುದೋ ಒಂದಷ್ಟು ಹಣ್ಣುಗಳು, ಒಂದಷ್ಟು ತರಕಾರಿಗಳು, ಈ ರೀತಿಯಾದಂತಹದ್ದನ್ನು ಫಲಮೂಲಾದಿಗಳನ್ನು ತಿಂತಾ ಇದ್ದಂತಹವರು. ಮೋದಕಾನ್ ಪ್ರದದುಹು ತಸ್ಮೈ ಭಕ್ಷ್ಯಾಂಶ್ಚ ವಿವಿಧಾನ್ ಶುಭಾನ್ ತಾನಿ ಚಾಸ್ವಾದ್ಯ ತೇಜಸ್ವಿ ಫಲಾನೀತಿ ಸ್ಮ ಮನ್ಯತೆ ಫಲಾನಿ ಇತಿ ಮನ್ಯತೆ ಸ್ಮ. ಓ, ಇದು ಯಾವುದೋ ರುಚಿಕರವಾದ ಹಣ್ಣು ಅಂತ ಅಂದ್ಕೊಂಡ್ರಂತೆ. ಆ ಒಂದು ಸಿಹಿ ಪದಾರ್ಥಗಳನ್ನು, ಮೋದಕಾದಿಗಳನ್ನು ಕೊಟ್ಟರೆ ಅದನ್ನು ತಿಂದು, ಆಹಾ, ನಮ್ಮ ಆಶ್ರಮದಲ್ಲಿ ಈ ಗಿಡದಲ್ಲಿ ಈ ಹಣ್ಣು ಬಿಟ್ಟೇ ಇಲ್ವಲ್ಲ, ಎಷ್ಟು ರುಚಿಯಾಗಿದೆ ಅಂತ ಆ ಮುಗ್ಧರಾದಂತಹ ಋಷ್ಯಶೃಂಗರು ಅದನ್ನು ಸೇವಿಸಿದರಂತೆ. ಆ ಸೇವನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಅಲ್ಲಿಂದ ಇನ್ನು ವಿಭಾಂಡಕರು ಬಂದ್ಬಿಡ್ತಾರೆ ಎನ್ನುವಂತಹದ್ದರಿಂದ ಹೊರಟು ಹೋದರು. ಇವರು ಹೊರಟೋದ್ರಲ್ಲ ಅಂತ ಮನಸ್ಸಿನಲ್ಲಿ ಅವ್ರಿಗೊಂದು ರೀತಿಯಾದಂತಹ ವ್ಯಥೆ ಋಷ್ಯಶೃಂಗರಿಗೆ. ಅದನ್ನೇ ಯೋಚನೆ ಮಾಡಿಕೊಂಡು ಕೂತಿದ್ರು. ನೀವು ಯಾವಾಗ ನಮ್ಮ ಆಶ್ರಮಕ್ಕೆ ಬರ್ತೀರಿ ಅಂತ ಕೇಳ್ಕೊಂಡು ಹೋಗಿದ್ರು. ಆಮೇಲೆ ಏನಾಗತ್ತೆ ಅಂತ ಕೇಳಿದರೆ, ಆ ವಿಭಾಂಡಕ ಮಹರ್ಷಿಗಳಾದ ಆ ಮಹರ್ಷಿಗಳ ಸುತರಾದಂತಹ ಋಷ್ಯಶೃಂಗರು ದೈವವಶಾತ್ ಆ ಒಂದು ಪರಿಸರದಿಂದ ಹೊರಗೆ ಬಂದು ಅವರನ್ನು ನೋಡಬೇಕು ಪುನಃ ಈ ಸ್ತ್ರೀಯರನ್ನು ಅಂತ ಹುಡುಕೊಂಡು ಹೋದಂತಹ ಸಂದರ್ಭದಲ್ಲಿ ಆ ಸ್ತ್ರೀಯರು ಇರುವ ಜಾಗಕ್ಕೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಆಶ್ರಮವನ್ನು ಕೂಡ ನೀವು ನೋಡ್ತೀರಾ? ಖಂಡಿತವಾಗ್ಲೂ ನೋಡ್ತೀನಿ. ಹಾಗಾದರೆ ಬರ್ತೀರಾ ನನ್ನ ಜೊತೆ ಅಂತ ಹೇಳ್ತಾರೆ. ಹಾಂ, ಖಂಡಿತ ಬರ್ತೀನಿ ಅಂತ ಹೇಳಿ ಇವರು ಮನಸ್ಸನ್ನು ಮಾಡ್ತಾರೆ ಋಷ್ಯಶೃಂಗರು. ಮಾಡಿದಂತಹ ಸಂದರ್ಭದಲ್ಲಿ ಇವರು ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ದೂರ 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 ಕರ್ಕೊಂಡು ಹೋಗಿ ಅಂಗರಾಜ್ಯದ ಒಳಗಡೆ ಪ್ರವೇಶವನ್ನು ಮಾಡಿಸ್ತಾರೆ. ಮೊದಲನೇ ಹೆಜ್ಜೆ ಅಂಗರಾಜ್ಯದಲ್ಲಿ ಇಟ್ಟ ಕೂಡಲೇ ಧಾರಾಕಾರವಾಗಿ ಕುಂಭದ್ರೋಣ ಮಳೆ ಸುರಿಯುತ್ತೆ. ಪ್ರಿಯ ಬಂಧುಗಳೇ, ಒಂದು ತಿಳ್ಕೊಳ್ಳಿ, ಇವತ್ತಿಗೂ ನಮ್ಮ ಕಣ್ಣಿಗೆ ಕಾಣುವಂತಹ ಋಷ್ಯಶೃಂಗರು ಯಾರು ಅಂದರೆ ನಮ್ಮ ಜಗದ್ಗುರು ಮಹಾಸ್ವಾಮಿಗಳವರು. ಅವರಿಗೆ ಇನ್ನೊಂದು ನಾಮವನ್ನೇ ರೂಢಿಯಲ್ಲಿ ಇಟ್ಟಿದ್ದಾರೆ ಜನರು. ಏನು ಅಂದರೆ ವೃಷ್ಟಿಯನ್ನು ಸುರಿಸುವಂತಹ ಮಳೆ ಸ್ವಾಮಿಗಳು ಅಂತ. ಅವರು ಎಲ್ಲಿ ಹೋಗ್ತಾರೋ, ಜಗದ್ಗುರು ಮಹಾಸ್ವಾಮಿಗಳವರು ಎಲ್ಲಿ ದಯಮಾಡಿಸ್ತಾರೋ ಅಂತಹ ಜಾಗದಲ್ಲಿ ಒಳ್ಳೆಯ ಮಳೆ, ಒಳ್ಳೆಯ ಬೆಳೆ. ಇದು ಒಂದು ಎರಡು ಜಾಗಗಳಲ್ಲೆಲ್ಲ ನೀವು ಆ ಕ್ಷಾಮಾದಿಗಳು ಬಂದಂತಹ ಸಂದರ್ಭದಲ್ಲಿ ಅನೇಕ ವಿಧವಾದಂತಹ ತೊಂದರೆ ತಾಪತ್ರಯಕ್ಕೆ ಒಳಗಾದಂತಹ ಜನರು ಬಂದು ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ, ಗುರುಗಳು ಅವರ ಪ್ರಾರ್ಥನೆಗೆ ಓಗೊಟ್ಟು ಯಾರಲ್ಲಿಂದ ಗುರುಗಳನ್ನು ಕರ್ಕೊಂಡು ಹೋಗಿದ್ದಾರೋ ಅವರ ಊರಿನ ಒಳಗಡೆ ಪ್ರವೇಶ ಮಾಡಿದ ಕೂಡಲೇ ಮಳೆ ಬಂದಂತಹದ್ದು ಒಂದು ಸರ್ತಿಯಾದರೆ ಅದು ಕಾಕತಾಳೀಯ ನ್ಯಾಯ, ಹಲವಾರು ಬಾರಿಯಾದರೆ ಅದು ನಿತ್ಯ ಸತ್ಯವಾದ ವಿಷಯ. ಹಾಗಾಗಿ ಇವತ್ತಿಗೂ ಕೂಡ ಇದು ಪ್ರತ್ಯಕ್ಷವಾಗಿ ನಾವು ನೋಡಬಹುದು. ಹೀಗೆ ಅಂಗರಾಜ್ಯದಲ್ಲಿ ಸುಭಿಕ್ಷವಾದಂತಹ ವಾತಾವರಣ ಬಂದ ಮೇಲೆ ಆ ರೋಮಪಾದರ ಮಗಳಾದಂತಹ ಶಾಂತ ಅನ್ನುವಂತಹ ಒಂದು ಕನ್ಯೆಯನ್ನು ಇವರಿಗೆ ಕೊಟ್ಟು ವಿವಾಹವನ್ನು ಮಾಡಿ ಅಂಗರಾಜ್ಯದಲ್ಲಿಯೇ ಇಡಿಸ್ಕೊಂಡಿದ್ದಾರೆ. ಈ ವಿಷಯ ಸನತ್ಕುಮಾರರು ಋಷಿಗಳಿಗೆ ಹೇಳಿದರು ಹಿಂದೆ ಅಂತ ಸುಮಂತ್ರ ದಶರಥನಿಗೆ ಹೇಳಿದಾಗ, ಹಾಗಾದರೆ ನನಗೆ ಅತ್ಯಂತ ಸನ್ನಿಹಿತನಾದವನು ಅಂಗರಾಜ್ಯಾಧಿಪತಿಯಾದಂತಹ ರೋಮಪಾದ, ಅವನ ಬಳಿ ಹೋಗೋಣವಾ ಅಂತ ಕೇಳಿದಾಗ ಇದನ್ನೂ ಕೂಡ ಹೇಳಿದ್ದ ಸನತ್ಕುಮಾರ ಅಂತ ಹೇಳಿ, ನೀವಲ್ಲಿಗೆ ಹೋಗ್ತೀರಿ, ಆಗ ನಿಮ್ಮ ಪ್ರಾರ್ಥನೆಗೆ ಹೋಗೊಟ್ಟು ಋಷ್ಯಶೃಂಗರು ಬರ್ತಾರೆ, ಆ ಯಾಗವನ್ನು ಮಾಡಿಸ್ತಾರೆ ಅಂತ ಹೇಳಿದರು. ಬನ್ನಿ ಹೋಗೋಣ ಅಂತ ಹೇಳಿ ಅಂಗರಾಜ್ಯಕ್ಕೆ ದಶರಥ ಬಂದಿದ್ದಾನೆ. ದಶರಥನನ್ನು ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಅಳಿಯನಾದಂತಹ ಆ ಋಷ್ಯಶೃಂಗರಿಗೆ ರೋಮಪಾದ.
ಅವರು ಅಂಗೀಕರಿಸಿ ದಶರಥನ ಜೊತೆಯಲ್ಲಿ ಈ ಸರಯೂ ನದಿಯ ದಂಡೆಯ ಮೇಲೆ ಯಾವ ಯಾಗಶಾಲೆಯನ್ನು ನಿರ್ಮಾಣ ಮಾಡುವುದಕ್ಕೆ ಹೇಳಿದ್ದನೋ ಅಲ್ಲಿಗೆ ದಯಮಾಡಿಸ್ತಾರೆ. ದಯಮಾಡಿಸಿ ಅತ್ಯಂತ ವೈಭವೋಪೇತವಾಗಿ ಶಾಸ್ತ್ರದ ವಿಧಿವಿಧಾನಗಳೊಂದಿಗೆ ಪುತ್ರಕಾಮೇಷ್ಟಿ ಅನ್ನುವಂತಹ ಒಂದು ಅಶ್ವಮೇಧ ಯಾಗವನ್ನು ದಶರಥ ಮಾಡಿ ಪುತ್ರಭಾಗ್ಯವನ್ನು ಪಡೆದ ಅನ್ನುವಂತಹ ಚರಿತ್ರೆ ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಇಂತಹ ಪ್ರದೇಶ ಯಾವುದು ಅಂತ ಕೇಳಿದರೆ ಅದಕ್ಕೆ ಮೂಲ ಋಷ್ಯಶೃಂಗರ ತಪೋಭೂಮಿಯಾದ ಶೃಂಗೇರಿ. ಹಾಗಾಗಿಯೇ ಅದು ಅತ್ಯಂತ ಪುಣ್ಯಭೂಮಿ. ಶ್ರೀರಾಮಚಂದ್ರ ಅವತಾರ ಪುರುಷ, ಆತನ ಜನ್ಮವನ್ನು ಪರಮೇಶ್ವರ ಆ ಮಹಾವಿಷ್ಣು ಭೂಮಿಗೆ ಬರಬೇಕು ಅಂದರೆ ತಾನು ತನಗೆ ತಾನೇ ಬರೋದಿಲ್ಲ, ಒಬ್ಬರ ಮುಖಾಂತರ ಕಾರಣವನ್ನಾಗಿಸ್ಕೊಂಡು ಬರ್ತಾನೆ. ಇಲ್ಲಿ ಆತನ ಅವತಾರಕ್ಕೆ ಕಾರಣರು ಯಾರಾದರೂ ಅಂದರೆ ಋಷ್ಯಶೃಂಗರು ಮಾಡಿಸಿದಂತಹ ಆ ಯಾಗದ ಫಲವಾಗಿ ಶ್ರೀರಾಮಚಂದ್ರ ದಶರಥನಲ್ಲಿ ಹುಟ್ಟುತ್ತಾನೆ ಅನ್ನುವಂತಹ ಒಂದು ಮಾತನ್ನು ನಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ತಿಳ್ಕೊಳ್ಬಹುದಾಗಿದೆ. ಇಂತಹ ಋಷ್ಯಶೃಂಗರ ತಪೋಭೂಮಿಯಾದಂತಹದ್ದು ಶೃಂಗೇರಿ. ಇವತ್ತಿಗೂ ಆ ತಪಸ್ಸು ನಡೆದಂತಹ ಜಾಗ. ಮತ್ತು ಅವರು ಅಲ್ಲಿಂದ ಹೊರಟು ಎಲ್ಲಿಗೆ ಬರ್ತಾರೆ ಅಂದರೆ ಪುನಃ ಶೃಂಗೇರಿಗೆ ಬಂದುಬಿಡ್ತಾರೆ. ಅವರು ಆರಾಧನೆ ಮಾಡ್ತಾ ಇದ್ದಂಥ ಲಿಂಗದಲ್ಲಿಯೇ ಲೀನರಾಗ್ತಾರೆ. ಅದು ಎಲ್ಲಿದೆ ಅಂತ ಹೇಳಿದರೆ ಶೃಂಗೇರಿಯ ಸ್ವಲ್ಪ ದೂರದಲ್ಲೇ ಕಿಗ್ಗಾ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಋಷ್ಯಶೃಂಗ ಮಹರ್ಷಿಗಳ ಅಧಿಷ್ಠಾನ ಮಂದಿರವೂ ಇದೆ. ಆ ಅಧಿಷ್ಠಾನ ಮಂದಿರದ ಬಗ್ಗೆ ಮತ್ತು ಶೃಂಗೇರಿಗೆ ಆದಿಶಂಕರ ಭಗವತ್ಪಾದಾಚಾರ್ಯರ ಆಗಮನ ಆದಾಗ ಇದೆಲ್ಲವೂ ಅವರ ಮನಸ್ಸಿನಲ್ಲಿ ಬರುವಂತಹದ್ದು. ಬಂದಂತಹ ಸಂದರ್ಭದಲ್ಲಿ ಅವರು ಏನನ್ನು ಮಾಡಿದರು ಅನ್ನುವಂತಹ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಇದು ರಾಮಾಯಣದಲ್ಲಿ ಈ ಒಂದು ಯಾಗದ ಬಗ್ಗೆ ಮತ್ತು ಋಷ್ಯಶೃಂಗರ ಬಗ್ಗೆ, ಋಷ್ಯಶೃಂಗರ ಆಗಮನದ ಬಗ್ಗೆ, ಅಂಗರಾಜ್ಯದಲ್ಲಿ ನಡೆದಂತಹ ವೃಷ್ಟಿ ಇತ್ಯಾದಿಗಳು ಯಾವ ರೀತಿ ಸಂಭವಿಸಿತು ಅನ್ನುವಂಥದ್ದು ವಿಸ್ತಾರವಾಗಿ ಒಂಬತ್ತು ಹತ್ತು ಹನ್ನೊಂದನೇ ಸರ್ಗಗಳು ಬಾಲಕಾಂಡದಲ್ಲಿ ಇದೆ. ಹದಿನೆಂಟನೇ ಸರ್ಗದಲ್ಲಿ ಶ್ರೀರಾಮಚಂದ್ರನ ಅವತಾರವಾದಾಗ ಆ ಒಂದು ಸಮಾಪ್ತ ದೀಕ್ಷಾ ನಿಯಮ ಅಂತ ಒಂದು ಪ್ರಾರಂಭವಾಗತ್ತೆ. ಎಲ್ಲ ರೀತಿಯಾದಂತಹ ದೀಕ್ಷೆಗಳನ್ನೆಲ್ಲವನ್ನ ಮುಗಿಸ್ಕೊಂಡು ನಿರ್ವೃತ್ತೇತು ಕ್ರತೌ ತಸ್ಮಿನ್ ಹಯಮೇಧೇ ಮಹಾತ್ಮನಃ ಆ ಯಗ್ ಈ ಯಜ್ಞವನ್ನು, ಅಶ್ವಮೇಧ ಯಾಗವನ್ನು ಮುಗಿಸ್ಕೊಂಡು ಬರ್ತಾನೆ. ಶಾಂತಾದೇವಿಯನ್ನು, ಋಷ್ಯಶೃಂಗರನ್ನು ಕಳಿಸ್ಕೊಳ್ ಕೊಡ್ತಾನೆ. ಆ ಸಂದರ್ಭದಲ್ಲಿ ಅವರ ಆಶೀರ್ವಾದವನ್ನು ಮಾಡಿ ಹೋಗ್ತಾರೆ. ಈ ಮೂರೂ ಪಟ್ಟದ ರಾಣಿಯರು ಗರ್ಭವತಿಯರಾಗ್ತಾರೆ ಅನ್ನುವಂತಹ ಚರಿತ್ರೆ ಎಲ್ಲವೂ ರಾಮಾಯಣದಲ್ಲಿ ಇದೆ. ಈ ಒಂದು ಋಷ್ಯಶೃಂಗರ ಅಂದರೆ ಅಷ್ಟು ಪುರಾತನವಾದಂತಹ ಗ್ರಂಥದಲ್ಲಿಯೂ ಶೃಂಗೇರಿಯ ತಪೋಭೂಮಿಯ ಋಷ್ಯಶೃಂಗರ ಜಾಗವನ್ನು ಉಲ್ಲೇಖ ಮಾಡಿದ್ದಾರೆ. ಋಷ್ಯಶೃಂಗಪುರ ಕಾಲಕ್ರಮೇಣ ಶೃಂಗಪುರ, ಶೃಂಗೇರಿ ಈ ರೀತಿಯಾಗಿ ನಮ್ಮ ಅದು ಬೇರೆ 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 ಅಪಭ್ರಂಶವನ್ನು ಪಡೆದು ಋಷ್ಯಶೃಂಗಪುರಿ, ಶೃಂಗಪುರಿ, ಶೃಂಗೇರಿ ಈ ರೀತಿ ಆಯಿತು. ಅಂತಹ ಪುಣ್ಯಭೂಮಿಯಾದ ಶೃಂಗೇರಿಯ ಮತ್ತಷ್ಟು ವಿಷಯಗಳನ್ನು ನಾವು ತಿಳ್ಕೊಂಡು ಹೋಗೋಣ. ಇದೇ ಪುಣ್ಯಭೂಮಿ ಶೃಂಗೇರಿ ಅನೇಕ ವಿಧವಾದ ಭಾಷೆಗಳಲ್ಲಿ ಜಗದ್ಗುರು ಮಹಾಸ್ವಾಮಿಗಳವರು ನಡೆಸಬೇಕು ಅನ್ನುವ ಉದ್ದೇಶದಿಂದ ನಾಲ್ಕು ಭಾಷೆಗಳಲ್ಲಿ ನಡೀತಾ ಇದೆ. ದೊಡ್ಡ ದೊಡ್ಡ ವಿದ್ವಾಂಸರು ಅದನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ತಮಿಳು ಭಾಷೆ, ಆ ತಮಿಳು ಭಾಷೆಯನ್ನು ಶ್ರೀಯುತರಂತಹ ಮುರಳೀಧರ ಶರ್ಮರು ಮಾಡಿಕೊಡ್ತಾ ಇದ್ದಾರೆ. ತೆಲುಗು ಮತ್ತು ಆಂಗ್ಲ ಭಾಷೆಯಲ್ಲಿ ಶತಾವಧಾನವನ್ನು ಮಾಡಿ ಗುರುಗಳಿಗೆ ಅತ್ಯಂತ ಸನ್ನಿಹಿತರಾದಂತಹ ವಿದ್ವನ್ಮಣಿಗಳಾದಂತಹ ಗನ್ನವರಂ ಲಲಿತಾದಿತ್ಯರವರು ನಡೆಸ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ನೀವು ಕೇಳ್ತಾ ಬನ್ನಿ. ಭಾಷೆಗಳು ಬೇರೆ ಬೇರೆ ಆದರೂ ಕೂಡ ಭಾಷೆಗಳ ಹಿಂದೆ ಇರುವ ಭಾವನೆ ಒಂದೇ. ಆ ಭಾವಕ್ಕೆ ಭಾಷೆ ಅನ್ನುವಂತಹ ಯಾವ ಒಂದು ಎಲ್ಲೆಯೂ ಇಲ್ಲ. ಆ ರೀತಿ ಆ ಭಾವವನ್ನು ನಾವೆಲ್ಲರೂ ಸದ್ಭಾವದ ರೀತಿಯಲ್ಲಿ ಪರಿವರ್ತಿತ ಮಾಡಿಕೊಂಡು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.